ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಒಂದು ಚಾನಲ್ಗೆ ಆತ್ಮೀಯದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಈ ವಾರ ಅಂದರೆ ಶನಿವಾರ ಸಂಚಿಕೆಯಲ್ಲಿ ಈಗಾಗಲೇ ಗೌತಮಿ ಜಾಧವ್ ಅವರು ಔಟ್ ಆಗಿದ್ದಾರೆ. ಅದಲ್ಲದೆ ಇನ್ನು ಭಾನುವಾರ ಸಂಚಿಕೆಯಲ್ಲಿ ಕೂಡ ಒಂದು ಎಲಿಮಿನೇಷನ್ ಇದೆ. ಈ ನಾಲ್ಕು ಜನದಲ್ಲಿ ಮಂಜಣ್ಣ, ಭವ್ಯ, ರಜತ್ ಹಾಗೂ ಇವರು ಧನರಾಜ್ ಅವ್ರ ಮಧ್ಯೆ ಯಾರು ಮನೆಗೆ ಹೋಗ್ತಾರೆ, ಯಾರು ಫಿನಾಲೆಯಿಂದ ತಪ್ಸ್ಕೊತಾರೆ ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಯಾರು ಆಟ ಮುಗಿಯುತ್ತೆ ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇನ್ನಷ್ಟು ಅಪ್ಡೇಟ್ಗಳಿಗಾಗಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇನ್ನೇನು ಬಿಗ್ ಬಾಸ್ ಸೀಸನ್ 11 ಅಂತೂ ಕೊನೆ ಹಂತದಲ್ಲಿ ಬಂದಿದೆ ಅಂತ ಹೇಳ್ಬೋದು. ಮುಂದಿನ ವಾರ ಫಿನಾಲೆ. ಅಷ್ಟಿಲ್ಲದೆ ಈ ಫಿನಾಲೆಯಲ್ಲಿ ಈ ಸಲ ಸುತ್ತ ಕಳೆದ ಸೀಸನ್ ಬಿಗ್ ಬಾಸ್ ಸೀಸನ್ 10ನಲ್ಲಿ ಸುತ್ತನೂ ಟಾಪ್ 6 ಕಂಟೆಸ್ಟೆಂಟ್ ಫಿನಾಲೆಯಲ್ಲಿದ್ದರು. ಅದೇ ರೀತಿ ಈ ಸಲ ಬಿಗ್ ಬಾಸ್ ಸೀಸನ್ 11ರಲ್ಲಿ ಕೂಡ ಟಾಪ್ 6 ಕಂಟೆಸ್ಟೆಂಟ್ ಫಿನಾಲೆ ಇರ್ತಿದ್ದಾರೆ. ಹೌದು, ಟಾಪ್ 6 ಕಂಟೆಸ್ಟೆಂಟ್ ಯಾರು ಅನ್ನೋದ್ರ ಬಗ್ಗೆ ನೋಡೋಣ. ಅದಕ್ಕಿಲ್ಲದೆ ಅದಕ್ಕಿಂತ ಮುಂಚೆ ಯಾರು ನಾಮಿನೇಟ್ ಆದರು ಸಂಡೇ ಎಪಿಸೋಡ್ನಲ್ಲಿ ಅನ್ನೋದ್ರ ಬಗ್ಗೆ ಕೂಡ ನೋಡೋಣ. ಅದಲ್ಲದೆ ಸಂಡೇ ಎಪಿಸೋಡ್ ಅಂತೂ ಹೈ ವೋಲ್ಟೇಜ್ ಆಗಿರುತ್ತೆ ಅಂತ ಹೇಳ್ಬೋದು. ಯಾಕಂತಂದರೆ ಇನ್ನೇನು ಫಿನಾಲೆಗೆ ಹತ್ರ ಬರೋರು ಇನ್ನೇನು ಒಂದು ಹೆಜ್ಜೆ ಇರೋ ಫಿನಾಲೆಗೆ ಅದಕ್ಕಿಂತ ಮುಂಚೆ ಮನೆಗೆ ಹೋಗೋದು ಎಷ್ಟು ಕಷ್ಟ ಅಂತ ಅವ್ರಿಗೆ ಗೊತ್ತಿರುತ್ತಲ್ಲ. ಅಷ್ಟು ದಿವಸ ಆಟ ಆಡಿ ಇನ್ನೇನು ಫಿನಾಲೆ ವೀಕಿಗೆ ಹೋಗ್ಲಿ ತುಂಬಾ ಬೇಜಾರಾಗಿರುತ್ತೆ. ಆ ಕಂಟೆಸ್ಟೆಂಟ್ ಯಾರಂತಂದರೆ ಭವೇಗೌಡವ್ರು ಸೇಫ್ ಆಗಿದ್ದಾರೆ, ರಜತ್ ಅವ್ರು ಸೇಫ್ ಆಗಿದ್ದಾರೆ, ಹಾಗೆ ಮಂಜಣ್ಣವ್ರು ಕೂಡ ಸೇಫ್ ಆಗಿದ್ದಾರೆ. ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಗೆ ಬರ್ತಿದ್ದಾರೆ. ಅದು ಬಂದು ಧನರಾಜ್ ಅವರು ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಗೆ ಬರ್ತಿದ್ದಾರೆ. ಹೊರಗೆ ಬಂದು ಇನ್ನೇನು ಫಿನಾಲೆ ಹತ್ರ ಇತ್ತು. ಇನ್ನೇನು ಲಾಸ್ಟ್ ವೀಕ್ ತುಂಬ ಜನ ಧನರಾಜ್ ಅವರು ಟಾಪ್ ಫೈನಲ್ ಇರ್ತಾರೆ ಅಂತ ಅಂತಿದ್ರು. ಆದರೆ ಧನರಾಜ್ ಅವರು ಫಿನಾಲೆಗೆ ಹೋಗ್ತಿಲ್ಲ, ಅವ್ರು ಎಲಿಮಿನೇಟ್ ಆಗಿದ್ದಾರೆ. ಈಗಾಗಲೇ ಸಂಡೇ ಶೂಟಿಂಗ್ ಕೂಡ ಮುಗ್ದೋಗಿದೆ. ಧನರಾಜ್ ಅವರು ಎಲಿಮಿನೇಟೆಡ್ ಫ್ರಮ್ ಬಿಗ್ ಬಾಸ್. ಅವ್ರ ಆಟ ಮುಗೀತಂತ ಹೇಳ್ಬೋದು. ಇಲ್ಲಿಗೆ ಬಿಗ್ ಬಾಸ್ ಆಟ, ಧನರಾಜ್ ಆಟ ಮುಗಿದಿದೆ ಅಂತ ಹೇಳ್ಬೋದು. ಇನ್ನೇನು ಮುಂದಿನ ವಾರ ಫಿನಾಲೆ. ಟಾಪ್ 6ನಲ್ಲಿ ಬಂದು ಯಾರು ಇದ್ದಾರೆ ಅಂತಂದರೆ ಮೋಕ್ಷಿತ್ ಅವರಿದ್ದಾರೆ, ಹನುಮಂತ್ ಅವರಿದ್ದಾರೆ, ತ್ರಿವಿಕ್ರಮ್, ಭವ್ಯಗೌಡ ಹಾಗೂ ರಜತ್ ಹಾಗೂ ಮಂಜಣ್ಣ ಇವ್ರು ಟಾಪ್ 6ನಲ್ಲಿದ್ದಾರೆ. ಇವರಲ್ಲಿ ಯಾರು ಗೆಲ್ಬೋದು ಅನ್ನೋದು ಕಮೆಂಟ್ ಮಾಡಿ. ಅದಲ್ಲದೆ ಧನರಾಜ್ ಅವರು ಯಾವ ಕಾರಣಕ್ಕೆ ಹೋದ್ರು ಅನ್ನೋದು ಕೂಡ ಕಮೆಂಟ್ ಮಾಡಿ. ಧನರಾಜ್ ಅವ್ರು ಇರಬೇಕಿತ್ತ ಇಲ್ಲ ಹೋಗಿದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಕಮೆಂಟ್ ಮಾಡಿ. ಅದಲ್ಲದೆ ಈ ವೀಕೆಂಡ್ ವಾರಕದ ಕೊನೆ ವಾರಕದ ಕಿಚನ್ ಜೊತೆ ಹೇಗಿತ್ತು ಅನ್ನೋದು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟದಲ್ಲಿ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇನ್ನಷ್ಟು ಅಪ್ಡೇಟ್ಗಳಿಗಾಗಿ. ಬಾಯ್.